ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಕೂಡ JyothirmayaNadiAstrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ಈ ದಿನ ನಾವು ಕುಂಭರಾಶಿಯವರ ಒಂದು ವಿಚಾರವಾಗಿ ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಇನ್ನು ಪ್ರಸ್ತುತ ಜೂನ್ ತಿಂಗಳಲ್ಲಿ ಯಾವ ಯಾವ ಗ್ರಹಗಳು ಬದಲಾವಣೆಯನ್ನು ಮಾಡುತ್ತೆ, ಯಾವ ಒಂದು ಮನೆಗೆ ಅನ್ನುವಂಥ ಒಂದು ವಿಚಾರಗಳನ್ನು ನೋಡೋಣ. ಜೂನ್ 1ನೇ ತಾರೀಕು ಕುಜಗ್ರಹರ ಒಂದು ಆಗಮನ ಮೇಷರಾಶಿಗೆ ಆಗುವಂಥದ್ದು ಮೀನರಾಶಿಯಿಂದ. ಇನ್ನು 12ನೇ ತಾರೀಕು ಶುಕ್ರಗ್ರಹರ ಒಂದು ಆಗಮನ ವೃಷಭದಿಂದ ಮಿಥುನಕ್ಕೆ ಆಗುವಂಥದ್ದು. 14ನೇ ತಾರೀಕು ಬುಧಗ್ರಹರ ಒಂದು ಸಂಚಾರ ಮಿಥುನ ರಾಶಿಗೆ ಆಗುವಂಥದ್ದು ವೃಷಭದಿಂದ. ಇನ್ನು 15ನೇ ತಾರೀಕು ರವಿಗ್ರಹರು ಕೂಡ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುವಂಥದ್ದು. ಇನ್ನು 29ನೇ ತಾರೀಕು ಕಟಕ ರಾಶಿಗೆ ಬುಧಗ್ರಹರ ಒಂದು ಪುನಃ ಪ್ರವೇಶ ಆಗ್ತಕ್ಕಂತಹ ಒಂದು ವಿಶೇಷತೆಗಳು ಮತ್ತು ಬದಲಾವಣೆಗಳು ಜೂನ್ ತಿಂಗಳಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆಗಳು ಗ್ರಹಗಳ ಒಂದು ವಿಚಾರದಲ್ಲಿ. ಇನ್ನು ಪ್ರಸ್ತುತ ಕುಂಭರಾಶಿಗೆ ಯಾವ ಯಾವ ಮನೆಯಲ್ಲಿ ಯಾವ ಯಾವ ಗ್ರಹಗಳ ಒಂದು ಅಸ್ತಿತ್ವ ಇರುವಂಥದ್ದು, ಪ್ರಭಾವಗಳಿಂದ ಅವರಿಗೆ ಯಾವ ರೀತಿ ಶುಭ ಫಲ ಮತ್ತು ಮಿಶ್ರ ಫಲಗಳಿರುವಂಥ ಒಂದು ಸಾಧ್ಯತೆ ಇರುತ್ತೆ ನೋಡಿ. 4ನೇ ಮನೆಯಲ್ಲಿ ಪ್ರಸ್ತುತ 15 ದಿನಗಳ ಕಾಲ ಕುಂಭರಾಶಿಗೆ ಗುರು, ಶುಕ್ರ, ರವಿ, ಬುಧ ವಿಶೇಷವಾದಂತಹ ಒಂದು ಚತುರ್ಗ್ರಹ ಸಂಯೋಗ ಮತ್ತು ಶುಭ ಫಲಗಳು ಅತ್ಯಂತ ಪ್ರಬಲವಾಗಿ ಕುಂಭರಾಶಿಯವರು ಪಡೆಯುವಂಥದ್ದು. ಇನ್ನು 5ನೇ ಮನೆಯಲ್ಲಿ ಪುನಃ 15 ದಿನಗಳ ನಂತರ ರವಿ, ಬುಧ ಮತ್ತು ಶುಕ್ರಗ್ರಹರ ಒಂದು ಸಂಯೋಗ ಆಗುವಂಥದ್ದು ಕುಂಭರಾಶಿಗೆ. ಇನ್ನು ಜನ್ಮರಾಶಿಯಲ್ಲಿ ಶನಿಗ್ರಹರ ಒಂದು ಪ್ರಭಾವ ಇರುವಂಥದ್ದು. ಇನ್ನು 2ನೇ ಮನೆಯಲ್ಲಿ ರಾಹು, 8ನೇ ಮನೆಯಲ್ಲಿ ಕೇತು, 3ನೇ ಮನೆಯಲ್ಲಿ ಕುಜಗ್ರಹರ ಒಂದು ಪ್ರಭಾವವನ್ನು ಕುಂಭರಾಶಿಯವರು ಹೊಂದಿರತಕ್ಕಂಥದ್ದು. ನೋಡಿ, ಕುಂಭರಾಶಿಯವರಿಗೆ ಬಹಳಷ್ಟು ಶುಭ ಫಲಗಳು ಜೂನ್ ತಿಂಗಳಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಯಾವ ಯಾವ ಒಂದು ವಿಚಾರಗಳನ್ನು ಅನ್ನುವಂಥದ್ದನ್ನು ನಾವು ನೋಡುವಂಥದ್ದಾದರೆ ನೋಡಿ, ವಿದ್ಯಾರ್ಥಿಗಳಿಗೆ ಅದ್ಭುತವಾದಂತಹ ಒಂದು ಜ್ಞಾನ ಪ್ರಾಪ್ತಿಯಾಗುವಂಥದ್ದು. ವಿಶೇಷವಾಗಿ ಅವರಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾಗುವಂತಹ ಒಂದು ಸಹಾಯ ಸಹಕಾರಗಳು ಎಲ್ಲರಿಂದಲೂ ಕೂಡ ದೊರೆಯುವಂಥ ಒಂದು ಸಾಧ್ಯತೆಗಳಿರುತ್ತೆ. ಅದೇ ರೀತಿ ನೂತನವಾಗಿ ವಾಹನ ಯೋಗವನ್ನು ಹೊಂದುತ್ತಾರೆ.
ಹೊಸದಾಗಿ ವಾಹನವನ್ನು ಖರೀದಿ ಮಾಡಬೇಕು ಅಂತ ಆಸೆಯನ್ನು ಹೊಂದಿರತಕ್ಕಂತಹ ಕುಂಭರಾಶಿಯ ಜಾತಕರಿಗೆ ವಾಹನ ಯೋಗ ಪ್ರಾಪ್ತಿಯಾಗುವಂಥದ್ದು. ಇನ್ನು ಗೃಹಯೋಗ, ಯಾರೆಲ್ಲ ಹೊಸದಾಗಿ ಮನೆಯನ್ನು ಖರೀದಿ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಕುಂಭರಾಶಿಯವರು, ಅವರೆಲ್ಲರಿಗೂ ಕೂಡ ಜೂನ್ ತಿಂಗಳಲ್ಲಿ ಸ್ವಲ್ಪ ಅನುಕೂಲಗಳಾಗುವಂತಹ ಒಂದು ಸಾಧ್ಯತೆಗಳು ಗೋಚಾರ ಸೂಚಿತವಾಗಿ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಅದೇ ರೀತಿ ನೋಡಿ, ಐಷಾರಾಮಿ ವಸ್ತುಗಳು, ಫರ್ನಿಚರ್ಸ್ ಆಗಿರ್ಬೋದು, ಗೃಹೋಪಯೋಗಿ ವಸ್ತುಗಳನ್ನು, ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತ ಆಸೆಯನ್ನು ಹೊಂದಿರತಕ್ಕಂಥವ್ರಿಗೂ ಕೂಡ ಜೂನ್ ತಿಂಗಳಲ್ಲಿ ಅನುಕೂಲ ಆಗುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ನೋಡಿ, ರೈತ ಬಾಂಧವರಿಗೆ ವಿಶೇಷವಾಗಿ ಅವರು ಬೆಳೆಯುವಂತಹ ಬೆಳೆಗಳಿಗೆ ಕುಂಭರಾಶಿಯ ರೈತರಿಗೆ ವಿಶೇಷವಾಗಿ ಲಾಭ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಅದೇ ರೀತಿ ನೋಡಿ, ನಿವೇಶನ ಯೋಗ, ಇನ್ನು ಗೃಹ ಉಪಯೋಗಿ ವಸ್ತುಗಳು, ನಿವೇಶನವನ್ನು ಖರೀದಿ ಮಾಡುವಂತಹ ಯೋಗ ಕೂಡ ಪ್ರಾಪ್ತಿಯಾಗಿರ್ತಕ್ಕಂಥದ್ದು. ಭೂಮಿ ಸಂಬಂಧ ವಿಚಾರಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು. ಇನ್ನು ಮಾತೃ ಸಂಬಂಧ ವಿಚಾರಗಳಲ್ಲಿ ಅಂದರೆ ತಾಯಿಯ ಕಡೆ ಸಂಬಂಧಿಸಿದಂತಹ ಆಸ್ತಿಯಾಗಿರ್ಬೋದು, ಆಭರಣಗಳಾಗಿರ್ಬೋದು ಕುಂಭರಾಶಿಯವರಿಗೆ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿ ಜೂನ್ ತಿಂಗಳಲ್ಲಿ ಗೋಚಾರ ಪ್ರಕಾರ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಭೂಮಿ ವಿಚಾರಗಳಲ್ಲೂ ಕೂಡ ವಾಜ್ಯಗಳೇನಾದರೂ ಇದ್ದರೆ ಅದು ಕೂಡ ಅವರಿಗೆ ಅನುಕೂಲಗಳಾಗ್ತಕ್ಕಂಥದ್ದು. ನ್ಯಾಯಾಲಯದ ಒಂದು ವಿಚಾರಗಳಲ್ಲಾಗಿರ್ಬೋದು, ರಾಜಿ ಮುಖಾಂತರ ಆಗಿರ್ಬೋದು, ಭೂಮಿ ಸಂಬಂಧ ವಾಜ್ಯಗಳೆಲ್ಲವೂ ಕೂಡ ಹೋಗಿ ಅವ್ರಿಗೆ ಶಾಂತಿ ಮತ್ತು ನೆಮ್ಮದಿ ದೊರೆಯುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡಿ, ಸಂತಾನ ಪ್ರಯತ್ನಗಳಲ್ಲಿ ಮಾಡ್ತಾ ಇರ್ತಕ್ಕಂತಹ ಕುಂಭರಾಶಿಯ ದಂಪತಿಗಳಿಗೂ ಕೂಡ ಬಹಳಷ್ಟು ಅನುಕೂಲ ಆಗ್ತಕ್ಕಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಪ್ರೀತಿ ಪ್ರೇಮದ ಒಂದು ವಿಚಾರಗಳಲ್ಲಿ ಅವ್ರಿಗೆ ಅನುಕೂಲಗಳಾಗುವಂಥದ್ದು. ವಿವಾಹ ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂಥ ಕುಂಭರಾಶಿಯ ಜಾತಕರಿಗೆ ಅನುಕೂಲಗಳಾಗುವಂಥ ಒಂದು ಸಾಧ್ಯತೆ ಇರುತ್ತೆ. 15ನೇ ತಾರೀಕಿನ ನಂತರ ಮತ್ತು 15ನೇ ತಾರೀಕಿನವರೆಗೂ ಕೂಡ ಅತ್ಯಂತ ಓವರಾಲ್ ನೋಡೋದಾದರೆ ಕುಂಭರಾಶಿಯವರಿಗೆ ಮಾಸ ಪೂರ್ತಿ ಬಹಳಷ್ಟು ವಿಶೇಷವಾದಂತಹ ಒಂದು ಶುಭ ಫಲಗಳು ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ನೋಡಿ, ವಿಶೇಷವಾಗಿ ಅವರ ಒಂದು ವಿದೇಶಿ ವ್ಯಾಪಾರಗಳೇನಾದರೂ ಇದ್ರೂ ಕೂಡ ಬಹಳಷ್ಟು ಅವರಿಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಲಾಭ ಪ್ರಾಪ್ತಿಯಾಗುವಂಥದ್ದು. ಸಹೋದರ ಮತ್ತು ಸಹೋದರಿಯರ ಒಂದು ಸಂಬಂಧಗಳಲ್ಲಿ ಬಹಳಷ್ಟು ಲಾಭ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ಫಾರಿನ್ ಟ್ರಾವೆಲ್ಸ್ ಮಾಡ್ತಾ ಇರ್ತಕ್ಕಂತಹ, ಫಾರಿನ್ ಟ್ರಾವೆಲ್ ಮಾಡಬೇಕು ಅಂತ ಆಸೆಯನ್ನು ಹೊಂದಿರತಕ್ಕಂತಹ ಜಾತಕರಿಗೂ ಕೂಡ ಬಹಳಷ್ಟು ಅನುಕೂಲ ಆಗುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ನೋಡಿ, ಹಣಕಾಸಿನ ಒಂದು ವಿಚಾರದಲ್ಲೂ ಕೂಡ ಕುಂಭರಾಶಿಯ ಜಾತಕರಿಗೆ ಬಹಳಷ್ಟು ಅನುಕೂಲ ಆಗುವಂಥ ಒಂದು ಸಾಧ್ಯತೆಗಳು ಈ ಒಂದು ಜೂನ್ ತಿಂಗಳಲ್ಲಿ ಆಗ್ತಕ್ಕಂಥದ್ದು. ಇನ್ನು ದಾಂಪತ್ಯ ವಿಚಾರಗಳಲ್ಲಿ ಕೂಡ ಅನುಕೂಲಗಳಾಗ್ತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ಈಗಾಗಲೇ ಡೈವರ್ಸ್ ಆಗಿ ಎರಡನೇ ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂತಹ ಕುಂಭರಾಶಿಯ ಜಾತಕರಿಗೆ ಎರಡನೇ ವಿವಾಹಕ್ಕೆ ಅನುಕೂಲ ಆಗುವಂಥ ಒಂದು ಸಾಧ್ಯತೆಗಳು ಜೂನ್ ತಿಂಗಳಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂತಹ ಒಂದು ಜಾತಕರು ಕುಂಭರಾಶಿಯವರಿದ್ದರೆ ಅವ್ರಿಗೂ ಕೂಡ ಲಾಭ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಒಂದು ಅನುಕೂಲ ಆಗ್ತಕ್ಕಂಥದ್ದು. ಇನ್ನು ಸಂತಾನದ ಒಂದು ವಿಚಾರಗಳಲ್ಲಿ ದತ್ತು ಸ್ವೀಕಾರ ಮಾಡಬೇಕು ಅಂತ ಮನಸ್ಸನ್ನ ಮಾಡಿರ್ತಕ್ಕಂತಹ ಕುಂಭರಾಶಿಯ ಜಾತಕರಿಗೂ ಕೂಡ ದತ್ತು ಸ್ವೀಕಾರಕ್ಕೆ ಅನುಕೂಲ ಆಗುವಂಥ ಒಂದು ಸಾಧ್ಯತೆಗಳು ಕೂಡ ಜೂನ್ ತಿಂಗಳಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಸಂಕ್ಷಿಪ್ತವಾಗಿ ಕುಂಭರಾಶಿಯವರಿಗೆ ಇರ್ತಕ್ಕಂತಹ ಒಂದು ಶುಭ ಫಲಗಳು. ಇನ್ನು ಆರೋಗ್ಯದ ಒಂದು ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ನರಸಂಬಂಧಿ ಸಮಸ್ಯೆಗಳು ಸ್ವಲ್ಪ ಅವರನ್ನು ಬಾಧಿಸುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಒಂದು ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಪರಿಹಾರಾರ್ಥವಾಗಿ ಲಕ್ಷ್ಮೀನಾರಾಯಣ ದೇವರನ್ನು ಆರಾಧನೆ ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶುಭ ಫಲಗಳನ್ನು ಕುಂಭರಾಶಿಯವರು ಪಡಿಬಹುದಾಗಿರುತ್ತೆ. ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.